D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
Como que para preparar todo, ¿verdad? Y poder suplir a todos los para
ಅರ್ಜಿ ಸಲ್ಲಿಸುವ ಕುರಿತು. ವಿಷಯ: ಹೊಸದಾಗಿ ಪ್ರವರ್ಗ ಟು ಡಿಯಲ್ಲಿ ಸೇರ್ಪಡೆ ಮಾಡಿದ ಅಂಬಿಗ, ಬೋವಿ, ಜಂಗಮ ಮತ್ತು ಸುಣಗಾರ ಜಾತಿಯನ್ನು ಪ್ರವರ್ಗ ಟು ಡಿಯಿಂದ ರದ್ದುಪಡಿಸಿ ಪರಿಶಿಷ್ಟ ಪಂಗಡ ಪಟ್ಟಿಗೆ ಶಿಫಾರಸು ಮಾಡ ಮಾಡುವ ಕುರಿತು. ಉಲ್ಲೇಖ: ಅಧೀನ ಕಾರ್ಯದರ್ಶಿ, ಸಮಾಜ ಕಲ್ಯಾಣ ಇಲಾಖೆ, ಬೆಂಗಳೂರು ಇವರ ಪತ್ರ ಸಂಖ್ಯೆ S W S W D ಎರಡು ನೂರು ಎಸ್ ಎ ಡಿ ಎರಡು ಸಾವಿರದ ಹನ್ನೊಂದು ದಿನಾಂಕ ಎಂಟು ನಾಲ್ಕು ಎರಡು ಸಾವಿರದ ಹದಿನಾಲ್ಕರಂದು. ಉಲ್ಲೇಖ: ಮಾನ್ಯರೇ, ಮೇಲ್ಕಾಣಿಸಿದ ವಿಷಯದ ಕುರಿತು ರಾಜ್ಯಾಧ್ಯಕ್ಷ ಮತ್ತು ಸದಸ್ಯರು ಹಾಗೂ ಸಮಾಜದ ಆ, ಹಿರಿಯರು ಒಳಗೊಂಡು ಅಖಿಲ ಕರ್ನಾಟಕ ಬೆಸ್ತ ಕೋಲಿ ಅಂಬಿಗ ಜಾತಿ ಮೀಸಲಾತಿ ಹೋರಾಟ ಸಮಿತಿ, ಕಮತಗಿ ತಾಲೂಕು, ಕುರುಬೂರು, ಜಿಲ್ಲಾ ಬಾಗಲಕೋಟೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇತ್ತೀಚೆಗೆ ಸರ್ಕಾರ ನೂತನವಾಗಿ ಪ್ರವರ್ಗ ಟು ಡಿ ಎಂದು ಸೃಷ್ಟಿಸಿ ಪ್ರವರ್ಗ ಆ, ಪ್ರವರ್ಗ ಟು ಡಿಗೆ ಶೇಕಡ ಏಳರಷ್ಟು ಏಳು ಪರ್ಸೆಂಟ್ ಮೀಸಲಾತಿ ಕಲ್ಪಿಸಿ ನಮ್ಮ ಸಮುದಾಯ ಅಂಬಿಗ, ಬೋವಿ, ಗಂಗಾ ಮತ್ತು ಸುಣಗಾರ ಜಾತಿಗಳನ್ನು ಪ್ರವರ್ಗ ಟು ಡಿಗೆ ಸೇರ್ಪಡೆ ಮಾಡಿದೆ ಮಾ- ಮಾಡಿ ಆದೇಶಿಸಿ ಆದೇಶಿಸಿರಿ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ತೀರಾ ಹಿಂದುಳಿದ ಸಮುದಾಯವಾಗಿದ್ದು, ಸದರಿ ಸಮನ್ವಯ ಉಪಜಾತಿಗಳನ್ನು ಪರಿಶಿಷ್ಟ ಪಂಗಡ ಪಟ್ಟಿ ಸೇರಿಸುವುದು ಸೇರಿಸುವುದಕ್ಕೋಸ್ಕರ ಹಿಂದಿನ ಜನ ಕರ್ನಾಟಕ ಸರ್ಕಾರ, ವಿಶ್ವ ಕರ್ನಾಟಕ ವಿಶ್ವವಿದ್ಯಾಲಯ ಹಂಪಿ ಹಾಗೂ ಆ, ಕರ್ನಾಟಕ ರಾಜ್ಯ ಗಿರಿಜ ಗಿರಿಜನ ಸಂಶೋಧನಾ ಸಂಸ್ಥೆ ಮೈಸೂರು ಮತ್ತು ಇನ್ನಿತರ ವರದಿಗಳ ಸ- ಆ, ಸದರಿ ಸಮನ್ವಯ ಉಪಜಾತಿಗಳ ಪರಿಶಿಷ್ಟ ಪಂಗಡ ಸೇರಿಸಬೇಕು. ಸದರಿ ಜಾತಿಗಳನ್ನು ಈ ಹಿಂದೆ ಅಧೀನ ಕಾರ್ಯದರ್ಶಿಗಳು, ಸಮಾಜ ಕಲ್ಯಾಣ ಇಲಾಖೆ, ಬೆಂಗಳೂರು ಇವರು ಉಲ್ಲೇಖ ಪತ್ರ ಪತ್ರದ ಪ್ರಕಾರ ಮೇಲ್ಕಾಲ್ ಮೇಲ್ಕಾಣಿಸಿದ ನಮ್ಮ ಸಮುದಾಯವನ್ನು ಆ, ಜಾತಿ ಜಾತಿಯನ್ನು ಪರಿಶಿಷ್ಟ ಪಂಗಡ ಆ, ಪಟ್ಟಿಗೆ ಸೇರ್ಪಡೆ ಮಾಡಲು ಉಲ್ಲೇಖ ಪತ್ರ ಮೂಲ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದು ಕಳಿಸಿದ್ದಿರುತ್ತದೆ. ಇದರೊಂದಿಗೆ ಸದರಿ ಪತ್ರವನ್ನು ಲಗತ್ತಿಸಿದೆ. ಕಾರಣ ಮಾ- ಮಾನ್ಯರಾದ ತಾವುಗಳು ಪ್ರವರ್ಗ ಟು ಡಿಯಿಂದ ರದ್ದು ಕೈಬಿಟ್ಟು ಪರಿಶಿಷ್ಟ ಪಂಗಡ ಪಟ್ಟಿಗೆ ಸೇರ್ಪಡೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ. ಗೌ- ಗೌರವಗಳೊಂದಿಗೆ ಆ, ತಮ್ಮ ವಿಶ್ವಾಸಿಕರು ಯಮನಪ್ಪ ಆ, ಯಮನಪ್ಪ ಮಡಿಕೇರಿ ಹಾಗೂ ಸಮಾಜದ ಗುರು ಹಿರಿಯರು.